ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ನಂದು ಮಾತಾಡ್ತಾ ಇದ್ದೀನಿ. Nandu YouTube channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಧುನಿಕ ಜಗತ್ತಿನಲ್ಲಿ ಮಹಿಳೆಯರು ಕೂಡ ಪುರುಷರಿಗೆ ಸರಿಸಮಾನವಾಗಿ ಗುರುತಿಸಿಕೊಳ್ಳುತ್ತಿರುವುದು ಶ್ಲಾಘನೀಯ ವಿಷಯವೇ. ಆದರೂ ಸಹ ಮಹಿಳೆಯರ ಶಿಕ್ಷಣಕ್ಕೆ ಯಾಕೆ ಹೆಚ್ಚು ಒತ್ತು ಕೊಡಬೇಕೆಂದರೆ, ಪುರುಷರಿಗೆ ಹೋಲಿಸಿದರೆ ಮಹಿಳೆಯರ ಶಿಕ್ಷಣದ ಪ್ರಮಾಣ ಕಡಿಮೆ ಇದೆ. ಆಕೆ ಹುಟ್ಟಿದಾಗಿನಿಂದ ಸಾಯುವವರೆಗೂ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿರುವುದರಿಂದ ಆಕೆಗೆ ಶಿಕ್ಷಣದ ಅಗತ್ಯ ಹೆಚ್ಚಾಗಿದೆ. ಹುಟ್ಟಿದಾಗಿನಿಂದ ಮದುವೆ ಆಗುವವರೆಗೂ ತಂದೆಯ ಆಶ್ರಯದಲ್ಲಿ, ಮದುವೆಯ ನಂತರ ಗಂಡನ ಆಶ್ರಯದಲ್ಲಿ, ಮುಪ್ಪಿನ ಸಮಯದಲ್ಲಿ ಮಕ್ಕಳ ಆಶ್ರಯದಲ್ಲಿ ಹೆಣ್ಣು ಮಕ್ಕಳು ಇರಬೇಕೆಂಬುದು ವಾಡಿಕೆಯಾಗಿದೆ. ಆದರೆ ಇಂದಿನ ಆಧುನಿಕ ಪ್ರಪಂಚದಲ್ಲಿ ಹೆಣ್ಣು ಯಾರ ಆಶ್ರಯವನ್ನು ನಿರೀಕ್ಷಿಸುವಂತಿಲ್ಲ. ಆಕೆಗೆ ಯಾವ ಸಂದರ್ಭದಲ್ಲಾದರೂ ಆಶ್ರಯ ತಪ್ಪಬಹುದು. ಅಂತಹ ಸಂದರ್ಭದಲ್ಲಿ ಆಕೆಯ ಕೈ ಹಿಡಿಯುವುದೇ ಶಿಕ್ಷಣ. ಹೆಣ್ಣು ಸ್ವತಃ ತನ್ನ ಕಾಲ ಮೇಲೆ ನಿಂತು ದುಡಿಯಬಲ್ಲಳಾದರೆ ಆಕೆ ಯಾರಿಗೂ ಹೆದರುವ ಅಗತ್ಯವಿಲ್ಲ. ಯಾರೇ ಕೈ ಬಿಟ್ಟರೂ ಕೂಡ ದುಡಿದು ಬದುಕುವ ಸಾಮರ್ಥ್ಯ ಆಕೆಗಿರುತ್ತದೆ. ಈ ಸಾಮರ್ಥ್ಯವನ್ನು ನೀಡುವುದೇ ಶಿಕ್ಷಣ. ಹೆಣ್ಣು ಗಂಡಿನ ದೌರ್ಜನ್ಯಕ್ಕೆ ಒಳಗಾದಾಗ, ಅಸಹಾಯಕಳಾದಾಗ, ಒಬ್ಬಂಟಿಗಳಾದಾಗ ಆಕೆಯ ಕೈ ಹಿಡಿದು ಮೇಲೆತ್ತುವುದೇ ಶಿಕ್ಷಣ. ಚೆನ್ನಾಗಿ ಓದಿದ್ದು ದುಡಿಯುವ ಶಕ್ತಿ ಇರುವ ಮಹಿಳೆ ಯಾವುದೇ ಕಠಿಣ ಸಂದರ್ಭದಲ್ಲೂ ಎದೆಗುಂದದೆ ಧೈರ್ಯವಾಗಿ ನಿಲ್ಲುತ್ತಾಳೆ. ಆ ಶಕ್ತಿಯನ್ನು ನೀಡುವುದೇ ಶಿಕ್ಷಣ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ತೊಟ್ಟಿಲು ತೂಗುವ ಕೈ ಜಗತ್ತನ್ನೇ ಆಳುತ್ತದೆ. ಈ ವಾಕ್ಯಗಳೇ ಹೇಳುತ್ತವೆ ಮಹಿಳೆಯರ ಶಿಕ್ಷಣದ ಮಹತ್ವವನ್ನು. ಹೆಣ್ಣು ಮಕ್ಕಳು ಎತ್ತರಕ್ಕೆ ಬೆಳೆಯಬೇಕೆಂದರೆ ಅವರಿಗೆ ಶಿಕ್ಷಣದ ಅಗತ್ಯ ತುಂಬ ಇದೆ. ಇಂದು ಮಹಿಳೆಯರು ಅದ್ಭುತ ಸಾಧನೆಗಳನ್ನು ಮಾಡುತ್ತಿದ್ದಾರೆ, ಎತ್ತರದ ಸ್ಥಾನಕ್ಕೆ ಏರುತ್ತಿದ್ದಾರೆ, ಪುರುಷರಿಗೆ ಸರಿಸಮಾನವಾಗಿ ಬೆಳೆಯುತ್ತಿದ್ದಾರೆ ಎಂದರೆ ಅದಕ್ಕೆ ಪ್ರಮುಖ ಕಾರಣ ಅವರಿಗೆ ದೊರೆತ ಶಿಕ್ಷಣ. ಶಿಕ್ಷಣ ಒಂದು ಪ್ರಬಲವಾದ ಅಸ್ತ್ರವಿದ್ದ ಹಾಗೆ, ಅದಕ್ಕೆ ಇಡೀ ಜಗತ್ತನ್ನೇ ಬದಲಾಯಿಸುವ ಶಕ್ತಿ ಇದೆ. ಒಂದು ದೇಶ ಮುಂದುವರಿದ ದೇಶವಾಗಲು ಪ್ರಮುಖ ಕಾರಣ ಶಿಕ್ಷಣ. ಇಲ್ಲಿ ಪುರುಷರ ಪಾತ್ರ ಎಷ್ಟಿದೆಯೋ ಅಷ್ಟೇ ಪಾತ್ರ ಮಹಿಳೆಯರದು ಇದೆ. ಅವರಿಗೂ ಕೂಡ ಪುರುಷರ ಸರಿಸಮಾನವಾಗಿ ಶಿಕ್ಷಣ ದೊರೆಯದೆ ಹೋದರೆ ಈ ಸಮಾನತೆ ಉಳಿಯಲು ಸಾಧ್ಯವಿಲ್ಲ. ಹೆಣ್ಣು ತಾಯಿಯಾಗಿ, ಅಕ್ಕ ತಂಗಿಯಾಗಿ, ಮಡದಿಯಾಗಿ ಹೀಗೆ ಸಾಕಷ್ಟು ಪಾತ್ರಗಳನ್ನು ಆಕೆ ನಿಭಾಯಿಸುತ್ತಾಳೆ. ಆಕೆಗೆ ಸರಿಯಾದ ಶಿಕ್ಷಣ ದೊರೆತದ್ದೇ ಆದರೆ ಈ ಪಾತ್ರಗಳನ್ನು ಇನ್ನಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸಲು ಸಾಧ್ಯವಾಗುತ್ತದೆ. ಹೆಣ್ಣನ್ನು ಮನೆ ಬೆಳಗುವ ದೀಪಕ್ಕೆ ಹೋಲಿಸಲಾಗುತ್ತೆ. ಆದರೆ ಆಕೆಯ ಮನವನ್ನು ಬೆಳಗುವುದೇ ಈ ಜ್ಞಾನವೆಂಬ ದೀಪ. ಶಿಕ್ಷಣವೆಂಬುದು ಕತ್ತಲೆಯನ್ನು ದೂರ ಮಾಡುವ ಬೆಳಕಿನಂತೆ. ಇದು ಕೇವಲ ಹೆಣ್ಣಿಗಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅಗತ್ಯವಾಗಿದೆ. ನಮ್ಮ ಮನಸ್ಸಿನ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನದ ಜ್ಯೋತಿಯನ್ನು ಬೆಳಗುವುದೇ ಶಿಕ್ಷಣ. ಇದು ಪ್ರತಿಯೊಬ್ಬರ ಮನೆಯನ್ನು ತಲುಪುವಂತಾಗಬೇಕು. ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ, ಮೇಲು ಕೀಳು ಎಂಬ ಅಂತರವಿಲ್ಲದೆ ಪ್ರತಿಯೊಬ್ಬರಿಗೂ ಶಿಕ್ಷಣ ದೊರೆತಾಗಲೇ ನಮ್ಮ ದೇಶ ಮುಂದುವರೆದ ದೇಶವಾಗಲು ಸಾಧ್ಯ.